ಇತ್ತು ಅಂತಂದ್ರೆ ಏನು ಅರ್ಥ ಅಂತ ಕೇಳಿದ್ರೆ, ಜ್ಞಾನವನ್ನ ಪಡೆದುಕೊಳ್ಳಲಿಕ್ಕೆ ಬಹಳ ಯೋಗ್ಯನಾಗಿರುವಂತಹ. ಅದಕ್ಕಾಗಿ ನಿನ್ನಿನ ವಿಷಯ ಏನಿತ್ತು? ನರಜನ್ಮದಿಂದಿಹದು ಮಿಗಿಲುಂಟೆ. ನರ ಅಂದ್ರೆ ನಾ ರಮತೆ ವಿಷಯೇಶು ಯಹ ಸಹ ನರ. ಯಾರ ಮನಸ್ಸು ವಿಷಯಾದಿಗಳಲ್ಲಿ ರಮಮಾಣ ಮಾಡುವುದಿಲ್ಲವೋ ಅವ ನರ. ಇಂಥ ನರನಾಗಿರುವಂಥವನಿಗೆ ಏನು ಹೇಳ್ತಾ ಇದ್ದಾರೆ? ನೀನು ಹುಟ್ಟವನು ಅಲ್ಲ, ಸಾಯುವವನು ಅಲ್ಲ. ಹುಟ್ಟದ್ಯಾವುದು? ಈ ಶರೀರ. ಜನಿಮೃತಿ ಒಡಲಿಂಗೆ ನೀನು ಹೇಗಿದೀಯಾ ಅಂತ ಕೇಳಿದ್ರೆ ಅಜಡನಾಗಿದ್ದೀಯ, ಅಮರನಾಗಿದ್ದೀಯ. ಅದಕ್ಕೆ ಒಂದು ಮಾತನ್ನು ಕನಕದಾಸರು ಹೇಳ್ತಾರೆ. ಏನು ಹೇಳ್ತಾರೆ ಅಂತ ಕೇಳಿದ್ರೆ, ಮತ್ತೆ ಈ ಜನಿ ಮೃತಿ ಬರೋದ್ರೊಳಗೆ ನಾವು ಏನ್ ಮಾಡ್ಕೊಳ್ಬೇಕಪ್ಪ? ಮೃತಿ ಬರೋದ್ರೊಳಗೆ ನಾವು ಏನ್ ಮಾಡ್ಕೊಳ್ಬೇಕು ಅಂತ ಕೇಳಿದ್ರೆ ಒಂದು ಮಾತನ್ನು ಬಹಳ ಸುಂದರವಾಗಿ ಬರೀತಾರೆ. 8 ಗೇಣಿನ ದೇಹ. ಈ ದೇಹ ಹೆಂಗಿದೆ? 8 ಗೇಣು. ಇನ್ನೊಬ್ರು ಅಳತೆ ಮಾಡಿದ್ರೆ 8 ಗೇಣು ಆಗೋದಿಲ್ಲ. ನೀ ನಿಂತ್ಕೋ, ನಾನು ಅಳತೆ ಮಾಡ್ತೀನಿ ಅಂತಂದ್ರೆ 8 ಗೇಣು ಆಗೋದಿಲ್ಲ. ನಿನ್ನ ಹಸ್ತದಿಂದ ನೀನೇ ಅಳತೆ ಮಾಡ್ಕೋಬೇಕು. ಅವಾಗ ಎಷ್ಟಾಗುತ್ತಿದು? 8 ಗೇಣು. 8 ಗೇಣಿನ ದೇಹ, ರೋಮಗಳ 8 ಕೋಟಿ. ಪ್ರತಿಯೊಬ್ಬರ ಶರೀರದಲ್ಲಿ ಎಷ್ಟಿದಾವಪ್ಪ ರೋಮಗಳಂದ್ರೆ 8 ಕೋಟಿ ರೋಮಗಳಿದಾವೆ. ಕೀಲುಗಳ 68. ಈ ನಮ್ಮ ದೇಹದಲ್ಲಿ ಕೀಲುಗಳ ಮೊಣಕೈ ಮೊಣಕಾಲು ಕೀಲುಗಳೇನಿದಾವಲ್ಲ, ಇವು ಎಷ್ಟಿದಾವೆ? 68 ಕೀಲುಗಳಿದಾವೆ. 8 ಗೇಣಿನ ದೇಹ, ರೋಮಗಳ 8 ಕೋಟಿ, ಕೀಲುಗಳ 68. ಮತ್ತೆ ಇದು ಎದರಿಂದ ತಯಾರಾಗಿದೆ? ಮಾಂಸಗಳಿಂದ ಮಾಡಿದ ಮನೆಯ ಮನವೊಲಿದು. ಇದು ಎಂತ ಮನೆ ಇದು? ಇದೊಂದು ಮನೆ. ದೇಹ ಅನ್ನೋದೇನಪ್ಪ ಇದು? ಇದೊಂದು ಮನೆ. ಎಂಥ ಮನೆ ಇದು? ಮಾಂಸಗಳಿಂದ ಮಾಡಿದ. ಮೊದಲಿಗೆ ಹೇಳಿದ್ರಲ್ಲ ಅಕ್ಕಮಹಾದೇವಿ ಎಂತ ಮಾತು, ಸುಂದರವಾದಂತ ಮಾತನ್ನು ಹೇಳಿದಾರಂತ ಸ್ಮರಣೆ ಮಾಡಿಕೊಟ್ರು. ಮಾಂಸಗಳಿಂದ ಮಾಡಿದ್ರು ಕೂಡ ಏನಿದೆ ಅಂತ ಕೇಳಿದ್ರೆ ಮನೆಯ ಮನವಲಿದು. ಇದ್ರಾಗ ಏನು ಒಲಿದು ಬಿಟ್ಟಿದಾನ ಭಗವಂತ? ಮನಸ್ಸನ್ನ ಒಲಿದಿದ್ದಾನೆ. ಮಾಡೋದೆಲ್ಲ ಯಾವ ಕೆಲಸ ಎಲ್ಲ ಮನಸ್ಸೇ. ಮತ್ ನಿದ್ಯಾಗ ಮನಸ್ಸೈತೇನೋ? ನಿದ್ಯಾಗ ಮನಸ್ಸಿಲ್ಲ. ಮತ್ತೆ ಮತ್ತೆ ಎಲ್ಲಿ ಹೋಯ್ತದು? ತನಗೆ ಕಾರಣವಾದಂತ ಅವಿದ್ಯೆಯಲ್ಲಿ ಲೀನವಾಗಿತ್ತು. ಅದೇ ಜಾಗೃತವಾದೊಡನೆ, ಜಾಗೃತ ಭೋಗರೂಪ ಕರ್ಮ ಉದಯವಾದೊಡನೆ ಮತ್ತೆ ಮನಸ್ಸೇನಾಯ್ತು? ಜಾಗೃತಿ ಆಯಿತು. ಮನೆಯ ಮನವೊಲಿದು ನೋಡಿ, ಅದಕ್ಕೆ ಹೇಳ ಸೂಕ್ಷ್ಮ ಶರೀರ ಈ ದೇಹವನ್ನ ಬಿಟ್ಟು ಏನ್ ಮಾಡ್ತಾರೆ? ಅದಕ್ಕೆ ಸ್ಥೂಲ ಸೂಕ್ಷ್ಮ ವಿಯೋಗ ಮರಣ ಅಂತ ಹೇಳ್ಯಾರೆ. ಈ ಸ್ಥೂಲ, ಈ 25 ತತ್ವಗಳಿಂದ ರಚಿತವಾಗಿರುವಂತ ಈ ಸ್ಥೂಲ ದೇಹ, ಇದರೊಳಗೆ ಇನ್ನೊಂದೈತಲ್ಲ ಸೂಕ್ಷ್ಮ ದೇಹ, 17 ತತ್ವಗಳಿಂದ ಕೂಡಿಕೊಂಡಿರುವಂತ ಸೂಕ್ಷ್ಮ ದೇಹ, ಅದು ಏನು ಮಾಡ್ತದೆ ಅಂತ ಕೇಳಿದ್ರೆ ಸ್ಥೂಲ ಸೂಕ್ಷ್ಮ ವಿಯೋಗ, ಸೂಕ್ಷ್ಮ ದೇಹ 17 ತತ್ವಗಳಿಂದ ಕೂಡಿಕೊಂಡಿರುವಂತಹ ಸೂಕ್ಷ್ಮ ತನು ಏನಿದೆಯಲ್ಲ ಶರೀರ, ಈ ದೇಹದ ವಿಯೋಗ ಆಗುತ್ತದೆ. ಈ ಸ್ಥೂಲ ದೇಹದ ವಿಯೋಗ ಆಗುತ್ತದಲ್ಲ, ಅವಾಗ ಏನಾಯ್ತು ಅಂತ ತಿಳ್ಕೊಂತೀವಿ ನಾವು, ಮರಣ ಆಯ್ತಪ್ಪ ಅಂತ ತಿಳ್ಕೊತೇವೆ. ಅದಕ್ಕೆ ಸ್ಥೂಲ ಸೂಕ್ಷ್ಮ ವಿಯೋಗ ಮರಣ. ಅದಕ್ಕೆ ಹೇಳಿದ್ರೆ ಅವರಲ್ಲಿ ಮನೆಯ ಮನವಲಿದು ನೆಂಟ ನೀನಿರ್ಗಲಿದೊಡೆ. ನೆಂಟರೆಲ್ಲ ಎಷ್ಟೋ ತನಕ ಈ ದೇಹದಲ್ಲಿ ಪ್ರಾಣ ಪಕ್ಷಿ ಇರೋ ತನಕ ನೆಂಟ ನೀನಿರ್ದಗಲಿದೊಡೆ ಒಣ ಹೆಂಟೆಯಲ್ಲಿ ಮುಚ್ಚುವರು. ಹೆಂಟೆ ಅಂದ್ರೆ ಮಣ್ಣು. ಏನ್ ಮಾಡ್ತಾರೆ ಇದನ್ನ? ಮಣ್ಣಲ್ಲಿ ಮುಚ್ಚಾಕ್ತಾರೆ. ಬೇಡಪ್ಪ ಅಂದ್ರೆ ಸುಟ್ಟ ಹಾಕ್ತಾರೆ. ಸುಟ್ಟರು ಬೂದಿ ಆಗುತ್ತೆ. ಆ ಬೂದಿ ಕೂಡ ಏನ? ಅದು ಮಣ್ಣೆ. ಅದಕ್ಕೆ ಮಣ್ಣಿನ ಕಾಯ ಮಣ್ಣಿಗಲ್ಲದೆ ಮತ್ಯಾವುದ ಕೈಯ. ಅದಕ್ಕಾಗಿ ಒಣ ಹೆಂಟೆಯಲ್ಲಿ ಮುಚ್ಚುವರು. ಆ ಒಣ ಹೆಂಟೆಯಲ್ಲಿ ಮುಚ್ಚುವುದಕ್ಕಿಂತ ಮುಂಚೆ, ಪ್ರಾಣ ಪಕ್ಷಿ ಹಾರಿ ಹೋಗೋದಕ್ಕಿಂತ ಮುಂಚೆ ಏನ್ ಮಾಡುವಂತ ಕೇಳಿದ್ರೆ ದೇಹದ ಫಲ ಪುರುಷಾರ್ಥ ರಕ್ಷಿಸು ನಮ್ಮ ನನವರತ. ನೋಡಿ, ದೇಹ ಇದೆಯಲ್ಲ, ಇದು ಮರಣ ಹೊಂದುವಂತ ಈ ದೇಹ, ದಹಿಸಲ್ಪಡುವಂತ ಈ ದೇಹ ಹಂಗ ದಹಿಸ್ತದೆ ಬಿಡಿ. ಸತ್ತಾಗ ಸುಡ್ತಾರೆ ಕಟ್ಟಿಗೆ ಹಾಕಿ, ಅದು ಬೇರೆ. ಇರುವಾಗಲೇ ತಾಪತ್ರ ಎಂಬ ಅಗ್ನಿಯಿಂದ ದಹಿಸ್ತದೆ. ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ ಎನ್ನುವ ತಾಪತ್ರಯದಿಂದ ಈ ದೇಹ ದಹಿಸ್ತದೆ. ಏನು ಯಾಕೆ ಹಿಂಗ್ ಸೊರಿಗ್ ಬಿಟ್ಟಿದೆಯಲ್ಲ ಅಂತಂದ್ರೆ ಏನಂತಾರೆ, ಏನ್ ಮಾಡ್ರಿ ಚಿಂತೆ, ಸಂಸಾರ ತಾಪತ್ರಯ ಚಿಂತೆ ಮಾಡಿ ಮಾಡಿ ಸೊರಿಗ್ ಬಿಟ್ಟಿದೀನಿ ಅಂತಾನೆ ಅವ. ಹೆಂಗದ? ಆಧ್ಯಾತ್ಮಿಕ, ಆದಿ ಭೌತಿಕ, ಆದಿ ದೈವಿಕ ಎನ್ನುವ ತಾಪತ್ರಯದಿಂದ ಸುಡಲ್ಪಡ್ತದೆ ಈ ದೇಹ. ಅದಕ್ಕಾಗಿ ದೇಹದ ಫಲಪುರುಷಾರ್ಥ, ಈ ದೇಹ ಇರೋದ್ರೊಳಗಾಗಿನೇ, ಗಟ್ಟಿಮುಟ್ಟಿ ಇರೋದ್ರೊಳಗಾಗಿನೇ ಏನು ಮಾಡು ಅಂತ ಕೇಳಿದ್ರೆ ಫಲ ಪುರುಷಾರ್ಥ, ಪುರುಷಾರ್ಥಗಳನ್ನ ಪಡಿ. ನೋಡಿ, ಈಗ ಅದರಲ್ಲಿ ಪುರುಷಾರ್ಥಗಳಲ್ಲಿ ಕೂಡ ಹೇಗಿದಾವೆ ಅಂದ್ರೆ ಧರ್ಮ, ಅರ್ಥ, ಕಾಮ, ಮೋಕ್ಷ, ಈ ನಾಲ್ಕು ಪುರುಷಾರ್ಥಗಳು. ಈ ನಾಲ್ಕು ಪುರುಷಾರ್ಥಗಳೇನಿದೆಯಲ್ಲ, ಧರ್ಮ, ಅರ್ಥ, ಕಾಮ ಅನ್ನುವ ಈ ಮೂರು ಪುರುಷಾರ್ಥಗಳು ಗೌಣ.
ಯಾಕೆ ಗೌಣ ಅಂದ್ರೆ ಇದರಿಂದ ನಿನಗೆ ಪುನರಾವೃತ್ತಿರಹಿತವಾಗಿರುವಂತ ಸ್ಥಿತಿ ಉಂಟಾಗುವುದಿಲ್ಲ. ಅದಕ್ಕೆ ಇಹ ಖಲು ಧರ್ಮಾರ್ಥ ಕಾಮ ಮೋಕ್ಷಾರ್ಥೇಶು ಪರಮ ಪುರುಷಾರ್ಥೇಶು ಮೋಕ್ಷ ಏವ ಪರಮ ಪುರುಷಾರ್ಥ. ಪರಮ ಪುರುಷಾರ್ಥ ಯಾವುದು? ಮೋಕ್ಷ. ಆ ಮೋಕ್ಷ ಉಂಟಾಗಬೇಕಾದ್ರೆ ಜ್ಞಾನ, ಜ್ಞಾನದಿಂದಲೇ ಜ್ಞಾನಾದೇವತು ಕೈವಲ್ಯಂ. ಆ ಜ್ಞಾನ ಉಂಟಾಗಬೇಕಾದ್ರೆ ಸದ್ಗುರು ದೇವನಿಗೆ ಶರಣಾಗತರಾಗಿ ಅವರ ವಾಕ್ಯಗಳನ್ನ ಪರಿಪಾಲನೆ ಮಾಡಿ, ಅವರ ಸೇವಾದಿಗಳನ್ನ ಮಾಡಿ, ಅವರಿಂದ ಶ್ರವಣ ಮನನ ನಿಧಿಧ್ಯಾಸನ ಮಾಡುವುದರ ಮುಖಾಂತರ ಏನಾಗುತ್ತದೆ? ಜ್ಞಾನೋದಯ ಉಂಟಾಗುತ್ತದೆ. ಆ ಜ್ಞಾನದಿಂದ ಫಲಪುರುಷಾರ್ಥ ರೂಪವಾಗಿರುವಂತ ಮುಖ್ಯ ಪುರುಷಾರ್ಥ ರೂಪವಾಗಿರುವಂತಹ ಮೋಕ್ಷ ಸ್ಥಿತಿಯಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗುತ್ತದೆ. ಅದಕ್ಕಾಗಿನೇ ಈ ದೇಹ ಇರೋದ್ರೊಳಗಾಗಿನೇ ನಾವು ಏನ್ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಧರ್ಮ ಅರ್ಥ ಕಾಮ ಮೋಕ್ಷ ಎನ್ನುವ ಪುರುಷಾರ್ಥಗಳನ್ನ ಪಡೆದುಕೊಂಡು ಸಾರ್ಥಕ ಮಾಡಿಕೊಳ್ಬೇಕು ಅಂತ ಎನ್ನುವ ಮಾತನ್ನ ಹೇಳ್ತಾ ನಾನು ವಾಗ್ರೂಪ ಸೇವನ ಸದ್ಗುರುದೇವನ ಇನ್ನೊಂದು ಕೂಡ ಒಂದು ಮಾತನ್ನ ಹೇಳಿದಾರೆ ಅವರು. ಈ ಶಂಕರಾಚಾರ್ಯರು ವೇದಾಂತ ಡಿಂಡಿಮದಲ್ಲಿ ಏನು ಒಂದು ಮಾತನ್ನ ಹೇಳ್ತಾರೆ ಅಂತ ಹೇಳಿದ್ರೆ, ದೇಹೋ ನಾ ಅಹಂ ದೇಹಿ ದೇಹ ಸಾಕ್ಷೀತಿ ನಿಶ್ಚಯಾತ್ ಜನ್ಮ ಮೃತ್ಯು ಪ್ರಹಿಡೋತಿ ಅಸಾಮೀತಿ ವೇದಾಂತ ಡಿಂಡಿಮಃ ಅಂತ ಶಂಕರರು ವೇದಾಂತದ ಡಿಂಡಿಮವನ್ನೇ ಬರೆದಿದ್ದಾರೆ. ಹುಟ್ಟು ಸಾವುಗಳನ್ನ ಗೆಲ್ಲಲಿಕ್ಕೆ ಬರ್ತದೆ. ಯಾವಾಗ? ಈ ದೇಹಕ್ಕಲ್ಲ, ಈ ದೇಹಕ್ಕುಂಟು ಹುಟ್ಟು ಸಾವು. ನೀನು ಹುಟ್ಟು ಸಾವುಗಳಿಲ್ಲದವ ನಿನ್ನನ್ನು ನೀನು ತಿಳಿದಾಗ ನೀನು ಹುಟ್ಟು ಸಾವುಗಳನ್ನು ಗೆದ್ದವನೇ, ಅಜರಾಮರನಾಗಿರ್ತೀಯ. ಕೂಡ ಭಗವಾನ್ ಶಂಕರಾಚಾರ್ಯರು ಕೂಡ ಇದ್ರ ಬಗ್ಗೆ ಬಹಳ ಸುಂದರವಾಗಿ ತಿಳಿಸಿಕೊಂಡು ಬಂದಿದ್ದಾರೆ. ಅಂತ ಯಥಾರ್ಥ ಜ್ಞಾನ ಉಂಟಾಗುವಾಗ ಸದ್ಗುರುದೇವರ ಕರುಣಿಸಲಿ ಅಂತ ಹೇಳಿ ನನ್ನ ವಾಗ್ರೂಪ ಸೇವನ ಸದ್ಗುರುದೇವನ ಅಡಿದಾವರುಗಳಿಗೆ ಪುಷ್ಪರೂಪವಾಗಿ.